ಒಂದು ಕಾಲದಲ್ಲಿ ದೊಡ್ಡ ಹಳ್ಳಿಯಲ್ಲಿ ಧರ್ಮದತ್ತ ಎಂಬ ಒಬ್ಬ ಧಾರ್ಮಿಕ ಬ್ರಾಹ್ಮಣನು ತನ್ನ ಪತ್ನಿ ಮತ್ತು ಪುಟ್ಟ ಮಗನೊಂದಿಗೆ ಜೀವನವನ್ನಿರುತ್ತಿದ್ದ. ಆತನು ಸರಳವಾದ ಜೀವನ ನಡೆಸುತ್ತಿದ್ದರೂ ತನ್ನ ಮನೆಯಲ್ಲಿ ಪ್ರೀತಿಯಿಂದ ಸಾಕಿದ ಒಂದು ಮಂಗೂಸ್ ಮೋಲ ಇದ್ದಿತು. ಈ ಮಂಗೂಸನ್ನು ಅವರು ತಮ್ಮ ಕುಟುಂಬದ ಸದಸ್ಯನಂತೆ ನೋಡಿಕೊಳ್ಳುತ್ತಿದ್ದರು. ಮಂಗೂಸ್ ಮನೆಗೆ ಬಂದು ಬೆಳೆದ ಮಗು ಬಗೆಗೆ ಅಪಾರ ಪ್ರೀತಿ ಹೊಂದಿದ್ದದು. ಬ್ರಾಹ್ಮಣನ ಪತ್ನಿಗೆ ಅಂದು ಹಬ್ಬದ ಸಮಯ. ಅವಳು ಮನೆಗೆ ಬಾಗಿಲು ಹಾಕದೆ ಮಗು ಮಲಗಿದ ಹಾಸಿಗೆಯ ಬಳಿ ಮಂಗೂಸನ್ನು ಬಿಟ್ಟುಕೊಟ್ಟು ಹೊರಗಿದ್ದಳು. ಬ್ರಾಹ್ಮಣನು ಕೂಡ ಪೂಜೆಗಾಗಿ ಹೊರಹೋದಿದ್ದ. ಅದೇ ಸಮಯದಲ್ಲಿ ಮನೆ ಸಮೀಪದ ಬಿಲದಿಂದ ಒಂದು ವಿಷಧಾರಿ ನಾಗಹಾವು ಹೊರಬಂದು ನೇರ ಮಗುವಿನ ಹಾಸಿಗೆಯತ್ತ ಚೂರು ಚೂರು ಎಂದು ಸಾಗತೊಡಗಿತು. ಮಂಗೂಸ್ ಆ ಹಾವನ್ನು ಗಮನಿಸಿದೊಡನೆ ಧೈರ್ಯದಿಂದ ಹಾವಿನ ಮೇಲೆ ಹಾರಿಬಿದ್ದು ತೀವ್ರವಾಗಿ ಹೋರಾಟ ನಡೆಸಿ ಕೊನೆಗೆ ಅದನ್ನು ಕೊಂದು ಹಾಕಿತು. ಹಾವಿನ ಬಾಯಿ, ಹೆಡೆ, ಬಾಲ ಎಲ್ಲವನ್ನೂ ಚೀಚಿದ ನಂತರ ಮಂಗೂಸ್ ರಕ್ತಮಯ ಮುಖದೊಂದಿಗೆ ಹೊರಬಂದು ಮನೆಯ ಬಾಗಿಲು ಬಳಿ ಕುಳಿತಿತ್ತು. ಆ ವೇಳೆಗೆ ಅವಳ ತಾಯಿ ಹಿಂದಿರುಗಿ ಬಂದು ಬಾಗಿಲು ತೆರೆದಳು. ಆಕೆಗೆ ಮೊದಲು ಕಾಣಿಸಿಕೊಂಡದ್ದು ರಕ್ತದ ಬಳುಕಿನಿಂದ ತುಂಬಿರುವ ಮಂಗೂಸ್ನ ಮುಖ. ತಕ್ಷಣ ಆಕೆಗೆ ಭಯ, ಶಂಕೆ ಮತ್ತು ಕೋಪ ಸೇರಿ ಒಮ್ಮೆ ತಾಳ್ಮೆ ಕಳೆದುಹೋಯಿತು. ಈ ಮೋಲ ನನ್ನ ಮಗನನ್ನು ತಿಂದಿರಬಹುದು ಎಂಬ ಭಯದೊಂದಿಗೆ ಆಕೆ ಕೈಯಲ್ಲಿದ್ದ ಭಾರಿಯಾದ ಹೂವಿನ ಹಡಗಿನಿಂದ ಮಂಗೂಸ್ನ ತಲೆಗೆ ಹೊಡೆದಳು. ಮೋಲ ತಕ್ಷಣದ ಕಣ್ಣು ಮುಚ್ಚಿತು. ಆಕೆ ತಕ್ಷಣ ಮನೆಗೆ ಓಡಿ ಹೋಗಿ ಮಗುವಿನ ಹಾಸಿಗೆಯ ಕಡೆ ನೋಡಿದಾಗ ಮಗು ಚೆನ್ನಾಗಿ ಮಲಗುತ್ತಿತ್ತು. ಆದರೆ ಹಾಸಿಗೆಯ ಬದಿಯಲ್ಲಿ ಹೆದರಿಸುವಂತೆ ಬಿದ್ದು ಹೋದ ಹಾವು ಸತ್ತ ಸ್ಥಿತಿಯಲ್ಲಿ ಬಿತ್ತು. ಆಕೆಗೆ ಕ್ಷಣದಲ್ಲಿ ಎಲ್ಲವೂ ತಿಳಿಯಿತು. ಮೋಲವು ತನ್ನ ಮಗುವನ್ನು ರಕ್ಷಿಸಿದ್ದಿತು. ಆದರೆ ತನ್ನ ಶಂಕಿತ ತಾತ್ಕಾಲಿಕ ಕೋಪದಿಂದ ತನ್ನ ಕುಟುಂಬದ ನಿಷ್ಠಾವಂತ ಸದಸ್ಯನನ್ನು ಕಳೆದುಕೊಂಡಿದ್ದಳು. ಅವಳ ಕಣ್ಣು ತುಂಬಿಬಿಟ್ಟವು. ಆಕೆ ಆ ದಿನದಿಂದ ತನ್ನ ಪತಿ ಬರುವವರೆಗೆ ಮೌನವಾಗಿಯೇ ಕಾದುಕೂತಳು. ಆತನು ಬಂದಾಗ ಅವನು ಆಘಾತಗೊಂಡು ಮಗವನ್ನು ನೋಡಿ ಮಂಗೂಸ್ಗೆ ಸಮಾಧಾನವಾಗಿ ಪ್ರಾರ್ಥನೆ ಮಾಡಿದ. ಈ ಕಥೆಯ ನೀತಿ: ಯಾವುದೇ ನಿರ್ಧಾರ ತೆಗೆದುಕೊಳ್ಳುವ ಮೊದಲು ಯೋಗ್ಯವಾಗಿ ಯೋಚಿಸಿ. ಶಂಕೆಯಿಂದ ಮಾಡಿದ ತಪ್ಪು ನಿರ್ಧಾರವು ಪರಿಹರಿಸಲಾಗದ ನಷ್ಟಕ್ಕೆ ಕಾರಣವಾಗಬಹುದು.